ಕಾಂಗ್ರೆಸ್ಸಿನ ಒಂದು ನಿಮಿಷ ಸರ್, ಇನ್ನೂ ಇಬ್ರು ಇದ್ದಾರೆ ಪ್ಯಾನಲಿಸ್ಟ್ಗಳು.
ಇಲ್ಲ, ಅದೊಂದು ಮಾತು ಹೇಳ್ಬೇಕು.
ಯಾವುದು?
ನಾಗರಾಜ್ ಅದು ಆ ಪತ್ರದ ಕಂಪ್ಲೀಟ್ ಡೀಟೇಲ್ ಓದ್ಕೊ ಬಂದಿದ್ದೀವಿ. ಆ ಪತ್ರ ಬರ್ದಿರೋದೇ ಅನ್ಕಾನ್ಸ್ಟಿಟ್ಯೂಷನಲ್, is unethical ಅನ್ನೋ ಮಾತು ಹೇಳ್ತೀನಿ, ಅನ್ಡೆಮೋಕ್ರೆಟಿಕ್ ಅಂತ ಹೇಳ್ತಾ ಇದ್ದೀರಿ. ಆಕೋಸ್ಕರ ಹೇಳ್ತೀನಿ, ನೀವು ವಿದಂಡವಾದವನ್ನು ನನ್ನ ಮೇಲೆ ಮಾಡಬೇಡಿ. ನಾನು ನಿಮ್ಮ ಸ್ನೇಹಿತ ಇದ್ದೀನಿ ಮತ್ತು ನಿಮ್ಗೆ ಒಂದು ಗೌರವ ಕೊಡ್ತೀನಿ. ನಾನು ಯಾವಾಗಲೂ ಏನಾದ್ರು ಅಂದಿದ್ರೆ ನಿಮಗೆ ನಮ್ಮ ಕ್ಷಮೆ ಇರಲಿ.
ಓಕೆ ಓಕೆ
ಆದ್ರೆ ನೀವು ಈ ಥರ ಗೂಗ್ಲಿಗಳು ಹಾಕಿದ್ರೆ ನಾಗರಾಜ್ ಎದುರೆಲ್ಲ ವಿತಂಡವಾದನ ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತು ಹೇಳ್ತೀನಿ. ಹಾಗಾಗಿ ನೀವು ಇಡಿಯ ಹಿನ್ನೆಲೆ ನೋಡಿದಾಗ 0.53% ಕೂಡ ಅವ್ರ ಕನ್ವಿಕ್ಷನ್ ರೇಟ್ ಇಲ್ಲ.
ಸರಿ,
ಪೊಲಿಟಿಕಲ್ ಅಜೆಂಡಾ ಇಟ್ಕೊಂಡಿದ್ದಾರೆ.
ನಿಮ್ಮ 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 ಕ್ಷಮೆಯನ್ನು ಒಪ್ಪಿಕೊಳ್ಳಲಾಗಿದೆ.
ನೀವು ಕೇಳಿ ಬೇಕಾದ್ರೆ ಹೆಸರು ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಎಸ್, ನಾಗರಾಜ್ ನಾಯಕ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್ please please.
Yes yes
ವಿಶ್ವಾಸ ನೋಡಿ, agreed.
ನಾನು ಅವರಿಬ್ಬರದ್ದು ರಿಯಾಕ್ಷನ್ ತಗೊಳ್ಬೇಕು, Please please please.
But what I say is, ಅವ್ರು ರೇಸ್ ಮಾಡಿ ಒಂದೊಂದು ಇಶ್ಯೂಗಳು ಬೇಕಾದ್ರೆ ಅವ್ರು ಸಪರೇಟ್ ರಿಪೋರ್ಟ್ ಮಾಡ್ಬೇಕು, ಕೋರ್ಟಿಗೆ ಕೊಡ್ಲಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ರೀ, ಒಂದು ನಾಗರಾಜ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ Nagaraj Yadav.
ಆದ್ರೆ ಲೋಕಾಯುಕ್ತ ತನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ, TN Desai ತನ್ನ ಕೆಲಸ ಮಾಡಕ್ ಬಿಡ್ಲಿ, ಅಜಿತ್ ತನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿ ಅಂತ ಹೇಳ್ತಾ ಇದ್ರಿ.
ಎಸ್, ನಾಗರಾಜ್ ನಾಯಕ್ರೆ, ನಾಗರಾಜ್ ನಾಯಕ್ರೆ, ನಾನು
ಆದ್ರೆ ಬಿಜೆಪಿ ಅವರು ಕೂಡ ವಿತಂಡವಾದವನ್ನು ಮಾಡಬಾರ್ದು.
ಕಾಂಗ್ರೆಸ್ ವಕ್ತಾರರನ್ನ
ಪೊಲಿಟಿಕಲ್ ಆಗಿ ಈ ಸಿಬಿಐನ, ಇಡಿನ, ITನ ಉಪಯೋಗಿಸ್ಕೊಳ್ತಕ್ಕಂಥ ದುರಂತಕ್ಕೆ ಕೈ ಹಾಕಬಾರ್ದು.
Nagaraj Yadav, Nagaraj Yadav please, Nagaraj Yadav, Nagaraj Yadav, Nagaraj Yadav, Nagaraj Yadav, enough is enough, enough is enough.
Karnataka ಜನ ನಿಮ್ಗೆ ತಿರಸ್ಕಾರ ಮಾಡಿದ್ದಾರೆ, ಮೊನ್ನೆ by election ತೋರಿಸಿದ್ದಾರೆ ನಿಮ್ಗೆ.
yes
Thank you.
ನಾನು ಕಾಂಗ್ರೆಸ್ನವ್ರಿಗೆ ಏನು ಕೌಂಟರ್ ಮಾಡಬೇಕು ಮಾಡ್ತೀವಿ, but ಇದನ್ನು ನೋಡಿದ್ರೆ ಈ ಟೈಮಿಂಗ್ ಸಂಶಯ ಬರೋ ಹಾಗೆ ಇದೆ ರೀ.
yes sir yes. Hmm
ತನಿಖೆ ನಡೀತಾ ಇದೆ. 3 ಬೈ ಎಲೆಕ್ಷನ್ ಗೆದ್ದು ಸಿದ್ದರಾಮಯ್ಯನವರು ಏನೋ ಗೆಲುವಿನ ಧ್ವಜ ಹಾರಿಸಿದ್ದಾರೆ.
hmm
ಪೊಲಿಟಿಕಲಿ ಎಫಿಷಿಯಂಟ್ ಆಗ್ತಾ ಇಲ್ಲ.
14 ಸೈಟ್ಗಳನ್ನು ವಾಪಸ್ ಕೊಟ್ಟ ನಂತರ ಕೇಸ್ ಅವ್ರ ಪರವಾಗಿ ಟರ್ನ್ ಆಗಿದೆ.
hmm
ಈಗ ಹೈಕೋರ್ಟ್ನಲ್ಲಿ ಬರೋ ಟೈಮಿಗೆ ಈ ರಿಪೋರ್ಟ್ ಬಿಟ್ಟುಬಿಡ್ತಾರೆ ಅಂದರೆ ಇದರಲ್ಲಿ ಪೊಲಿಟಿಕಲ್ ಇಂಟೆನ್ಷನ್ ಇಲ್ಲ ಅಂತ ನಾವು ಹೆಂಗೆ ನಂಬೋಣ?
ಬಿಂದಿಗೆ ಕದ್ದಂತ ಕಳ್ಳ ಬಿಂದಿಗೆ ಪರತ್ ಕೊಟ್ಬಿಟ್ರೆ ಅವನು ಕಳ್ಳ ಅಂದೇ ಇರ್ಲಿಕ್ಕೆ ಆಗ್ತದ್ಯಾ? ಈಗ ನಾನು ಆ ಶಬ್ದ ಬಳಸಿರುವುದಕ್ಕೆ ಸ್ವಲ್ಪ ಉದ್ದಾಗಿರ್ಬೋದು, ಕ್ಷಮಿಸಿ. ನಾನೇನೋ ತಪ್ಪು ಮಾಡಿದ್ದೀನಿ.
ಉದ್ದ ಅಲ್ಲ ರೀ, ಅನ್ಪಾರ್ಲಿಮೆಂಟರಿ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಕಳ್ಳ ಮುಖ್ಯಮಂತ್ರಿನ ಕಳ್ಳ ಅನ್ನೋ ಆದ್ರೆ ಈ ದೇಶವನ್ನು ಲೂಟಿ ಹೊಡೆದ ಕಳ್ಳರು ಇವರು, ಭ್ರಷ್ಟಾಚಾರಿಗಳು.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್ ಸಾಕು, ನಾಗರಾಜ್ ಯಾದವ್
ನೀವು ಭ್ರಷ್ಟಾಚಾರಿಗಳು,
How can you call the chief
ಸಾಕು ಸಾಕು.
ನೀವು ಸುಮ್ಮನಿರ್ಬೇಕು.
minister ಕಳ್ಳ?
ನಾನು ನಿಮ್ಮ ಸಮಯ ಬರುತ್ತೆ ವಾಪಸ್ಸು, ನೀವು ಉತ್ತರ ಕೊಡಿ,
ಹೌದು.
ಕಳ್ಳ ಅಂತ ಯಾಕೆ ಕರಿಬೇಕು?
ನೀವು ಸಮಯ ಬರುತ್ತೆ ಉತ್ತರ ಕೊಡಿ.
ಅರ್ಥ ಗೊತ್ತಿಲ್ಲ ಅವ್ರಿಗೆ. Is a learned counsel, doesn't he have sense?
Yeah, not used the word
Nagaraj Yadav, Nagaraj Yadav,
How do you say ಕಳ್ಳ? How do you say that?
CM.
Nagaraj Yadav,
ಬಳಸಿಲ್ಲ, ನಾನು ಜನರಲಿ ಬಳಸಿದ್ದೀನಿ, ನಾನು ಜನರಲಿ ಬಳಸಿದ್ದೀನಿ.
You are a most corrupt party in
ಆಯ್ತು ಆಯ್ತು, ಅಯ್ಯೋ
Your party is most corrupt,
Karnataka politics.
Nagaraj Yadav, Nagaraj Yadav please.
party is most corrupt.
ನನಗೆ ಶಬ್ದ ಮಾಡಿದ್ರೆ ಇಷ್ಟ ಆಗಲ್ಲ, ಟೆನ್ಷನ್ ಆಗತ್ತೆ.
Yes yes yes, Nagaraj Nayak please continue, please continue.
Yes sir, ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ವ್ಯಕ್ತಿ ತಪ್ಪು ಮಾಡಿದಾಗ, ಹೌದು, ನನ್ನ ಬಳಿ ಇರುವಂತ ವಸ್ತನ್ನ ನಾನು ತಿರುಕೊಡ್ತೀನಿ, ನನ್ನ ಅಪರಾಧ ಮನುಷ್ಯಲಿಕ್ಕಾಗ್ತದ್ಯಾ? ತಿರುಕೊಡುವಂತದ್ದು ಸಿದ್ದರಾಮಯ್ಯನವರಿಗೆ ಇದೇ ಮೊದಲಲ್ಲ. 1 ಕೋಟಿ ರೂಪಾಯಿ ವಾಚ್ ಕಟ್ಟಿದ್ರು, 1 ಕೋಟಿ ರೂಪಾಯಿ ವಾಚ್ ಕಟ್ಟಿದ್ರು.
Sir, ED case sir ಅದು? ಸರ್, ಇಡಿ ಕೇಸ ಸರ್
Nagaraj Yadav ಅವರ ಸಮಯ,
ಸ್ವಾಮಿ ನಿಲ್ಲಿ,
ಸರ್, ಹೇಗೆ ಪ್ರಶ್ನೆ
ಅವರ ಸಮಯ ಪ್ಲೀಸ್.
ನನ್ನ ಸಮಯ ಇದು.
ಮಾಡ್ತೀರಿ? ಇವರು ರಿಟರ್ನ್ ಮಾಡಿದ್ರೆ ಮಾತ್ರ ಇಡಿ ಪತ್ರ ಎಲ್ಲ ಬರೆದು ಟೈಮಿಂಗ್ ಸರಿ, ನಾನು ಪ್ರಶ್ನೆ ಅರ್ಥ ಮಾಡ್ಕೊಂಡಿಲ್ಲ ಅಂತ.
1 ಕೋಟಿ ರೂಪಾಯಿ
Is not understood the question. What is the answer?
ಅಲ್ಲಲ್ಲ, ಅವ್ರಿಗೆ ಗೊತ್ತಿದೆ,
ನೀವು ಅರ್ಥ ಮಾಡ್ಕೊಂಡ್ರಾ?
Tell me, have an answer. Sir, what is the question
ತಮ್ಮ ಹೂರಣ ಹೊರಗೆ ಬೀಳ್ತದೆ ಅಂತ
ನೀವು ಅರ್ಥ
sir?
ಗೊತ್ತಿದೆ ಅಂತ ಹೊಡಿತಾ
ಮಾಡ್ಕೊಂಡ್ರಾ?
ನೀವು ಇವಾಗೆಲ್ಲ ಟಿವಿಯಲ್ಲಿ ನೀವು ಕೇಳಿದ ಪ್ರಶ್ನೆ ಉತ್ತರ ಕೊಡೋಕೆ ಬಿಜೆಪಿ ಅವ್ರ ಕೈಲಿ ಸಾಧ್ಯ ಇಲ್ಲ.
ಇದ್ದಾರೆ. ಯಾಕೆ ಸಾಧ್ಯ ಇಲ್ಲ?
ಬಿಜೆಪಿಗೆ ಕ್ವಶನ್ ಗೊತ್ತಿಲ್ಲ.
ನೀವು ಸಮಯ ಕೊಡಿ.
ಅದನ್ನೇ ಕೇಳ್ತಾ ಇದ್ದೀನಿ ರೀ.
ಅವ್ರು ಫಸ್ಟ್ ಟೈಮ್ ಬಂದಿದ್ದಾರೆ, ಮಾತಾಡ್ಲಿ.
ನೀವು ಸರ್, ಅಜಿತ್ ಸರ್, ನೀವು ಈ ರೀತಿ ಕೂಗಿದ್ರೆ ನನಗೆ ಉತ್ತರ ಕೊಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಧ್ವನಿ ಕೇಳೋದಿಲ್ಲ, ನನ್ನ ಧ್ವನಿ ಹತ್ತಿಕ್ತಾ ಇದ್ದೀರಾ ನೀವು.
ಸುಳ್ಳು ಹೇಳಬಾರ್ದು, ಕಳ್ಳರು ಅಂತ
ನಾನು
ನಾಗರಾಜ್
Please.
ಸತ್ಯನ ಹೇಳ್ತೀನಿ, ಸುಳ್ಳ ಸತ್ಯ ಅಂತ decide ಮಾಡ್ಲಿಕ್ಕೆ
Yes, Nagaraj Nayak, come to the point,
ಸತ್ಯವನ್ನ
who are you?
come to the point.
ಮರೆಮಾಚಿ ಕೊಟ್ಟಿದ್ದೀರಾ ನೀವು, ಸುಳ್ಳನ್ನ
Yes,
ಇದರ ಟೈಮಿಂಗ್ ಬಗ್ಗೆ ನಮಗೂ ಪ್ರಶ್ನೆ ಇದೆ ರೀ,
ಸತ್ಯ ಮಾಡಿ ಕೊಟ್ಟಿದ್ದೀರಾ ನೀವು.
ಈಗ
ನೀವು ಏಜೆನ್ಸಿಗಳ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ನೀವು.
ಇದರ ಟೈಮಿಂಗ್ ಬಗ್ಗೆ ನಮಗೂ ಪ್ರಶ್ನೆ ಇದೆ ರೀ.
ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು ನಿಮಗೆ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಇದು
ಪೊಲಿಟಿಕಲಿ ಗೆಲ್ಲಕ್ಕಾಗೋದಿಲ್ಲ ಅಂದ್ರೆ
ನೋಡಿ ನೋಡಿ,
ನಾಗರಾಜ್ Yadav, Nagaraj Yadav, ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಯೂಸಿಂಗ್ the IT ಎಲ್ಲ ಮಾಡ್ತಾ ಇದ್ರೆ ಏನ್ ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ಆಗ್ಬೇಕು ನಿಮ್ಗೆ. ತಿರಸ್ಕಾರ ಮಾಡೋರು ನಿಮ್ಗೆ.
ರಾಜ್ಯದ ಜನತೆ ಕಾಂಗ್ರೆಸ್ಸಿನ ಸ್ವಭಾವ ನೋಡ್ತಾ ಇರಲಿ, ಹೇಗೆ ವರ್ತಿಸ್ತಾರೆ ಮಾಧ್ಯಮದ ಮುಂದೆ ಅಂತಲೂ ರಾಜ್ಯದ ಜನ ನೋಡ್ಲಿ.
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ
ನಾನು ಹೇಳ್ತೀನಿ
It doesn't have a point.
ಬನ್ನಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ please.
ಈಗ section, yes, I will come to the very point.
Come to the point. It doesn't have a point.
Section 62 ಮತ್ತು 66 ಬಗ್ಗೆ ಆಲ್ರೆಡಿ ನಿಮಗೆ ವಿಷಯ ಗೊತ್ತಿರ್ತಕ್ಕಂಥದ್ದು. ED department agency, financial agency, ಅವರು ಸರ್ಚ್ ಮಾಡಲಿಕ್ಕೆ, ಸೀಜ್ ಮಾಡಲಿಕ್ಕೆ, ಅರೆಸ್ಟ್ ಮಾಡಲಿಕ್ಕೆ ಇರುವಂತ ಒಂದು ಅಧಿಕಾರವನ್ನು ಅವರು ಹೊಂದಿದ್ದಾರೆ ಸೆಕ್ಷನ್ 62 ಕೆಳಗೆ.
62. How what is 62? 62/2.
66 ಕೆಳಗೆ ಯಾರಿಗೂ ಸಹಿತ ಮಾಹಿತಿ ಕೊಡುವಂತ ಅಧಿಕಾರವನ್ನು ಹೊಂದಿದ್ದಾರೆ. ಈಗ ಪ್ರಶ್ನೆ ಇರುವುದು election time ಯಾಕೆ?
That's wrong. I have objection for it.
ಈಗ ಕೋರ್ಟ್ನಲ್ಲಿ ನ್ಯಾಯಾಲಯದ ತೀರ್ಪು ಇರುವಂತ ಅಥವಾ ಪ್ರೊಸೀಡಿಂಗ್ ನಡೀತಾ ಇರುವಂತ ಸಂದರ್ಭದಲ್ಲಿ ಯಾಕೆ? ನನಗೆ ಒಂದು ಪ್ರಶ್ನೆ, ಈ ಮಾಹಿತಿಯನ್ನ ಇಡಿ ಲೋಕಾಯುಕ್ತಕ್ಕೆ ಕೊಡ್ತು. ಇಲ್ಲಿ ಇಡಿ ತನಿಖೆಯನ್ನ ಮಾಡಿ ಸಿದ್ದರಾಮಯ್ಯನವರನ್ನ ಅರೆಸ್ಟ್ ಮಾಡಕ್ ಹೋಗುದಿಲ್ಲ. ಅವರೊಂದು ಪ್ರಶ್ನೆ ಹೇಳಿದ್ರು, ಎರಡೆರಡು ಏಜೆನ್ಸಿಗಳು ತನಿಖೆ ಮಾಡ್ತಾ ಇದ್ದಾವೆ, ಒಪ್ಕೊಳ್ತೀನಿ ನಾನು, ಲೋಕಾಯುಕ್ತ ಒಂದು ಮಾಡ್ತಾ ಇದೆ, ಇವರೊಂದು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ.
ಇನ್ನೊಂದಿದೆ, PN Desai.
ಯಾವಾಗ ಡಬಲ್ ಜಿಯೋಪರ್ಡಿ, ಯಾವಾಗ ಭಾರತೀಯ ಸಂವಿಧಾನದ ಪ್ರಕಾರ ಡಬಲ್ ಜಿಯೋಪರ್ಡಿ ಆಗ್ತದೆ ಅಂತ ಹೇಳಿದ್ರೆ, ಒಂದೇ ಅಪರಾಧಕ್ಕಾಗಿ ಒಂದು ವ್ಯಕ್ತಿಯನ್ನ ಎರಡು ಬಾರಿ ಶಿಕ್ಷಿಸಲಿಕ್ಕೆ ಹೋದಾಗ it amounts to double jeopardy. Now it is not a double jeopardy. ED ಏನು ಮಾಡಿದೆ ಅಂತ ಹೇಳಿದ್ರೆ, ಇಡಿದಷ್ಟೇ ಕೆಲಸ ಅಲ್ಲ, ಸ್ವತಃ ಭಾರತದಲ್ಲಿರ್ತಕ್ಕಂತಹ ಪ್ರತಿಯೊಂದು ನಾಗರಿಕನ ಕರ್ತವ್ಯ ಅಂತ ಹೇಳಿದ್ರೆ, ಒಂದು ಸಂಜ್ಞೇಯ ಅಪರಾಧ, ಕಾಗ್ನಿಜಿಬಲ್ ಒಫೆನ್ಸು ನನ್ನ ಗಮನಕ್ಕೆ ಬಂದಾಗ it is my bound and duty to inform the concerned police. ಈಗ ಒಂದು ವ್ಯಕ್ತಿ ಮಾಡಬೇಕಾಗಿರುವಂತ ಒಂದು ಜವಾಬ್ದಾರಿಯನ್ನ ಇಡಿ ತನ್ನ ಗಮನಕ್ಕೆ ಇವೆಲ್ಲ ಈ ಡಿಮೆರಿಟ್ಸ್ಗಳು, ಲೆಕುನಾಸ್ಗಳು ಈ ರೀತಿ
Sir, I have an objection to it.
Nagaraj Yadav,
ED is not
one second,
ನಿಮ್ಮ ಸಮಯ
an individual
one second, one
ಬಂದಾಗ ಕೊಡಿ,
person. ED
second,
ನಿಮ್ಮ ಸಮಯ ಬಂದಾಗ ಕೊಡಿ.
is not an it is an organization, it is an investigating
Nagaraj Yadav, Nagaraj Yadav,
ನನ್ನ ಗಮನಕ್ಕೆ
agency. It can report to the court of law.
Nagaraj Yadav, Nagaraj Yadav, Nagaraj
sir
It cannot
Yadav, Nagaraj Yadav, ನಿಮ್ಮ ಸಮಯ ಬಂದಾಗ ಕೊಡಿ.
sir
ನಾಗರಾಜ್ ಯಾದವ್,
intervene in the investigation of other agency.
sir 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 sir,
He doesn't have law.
Nagaraj Yadav, debate
That is
ನಾನು ಹೇಳ್ತಾ
ಹಾಳು
wrong.
ಇದ್ದೀನಿ ಮಿಸ್ಟರ್ ನಾಗರಾಜ್,
ಮಾಡ್ತಿದ್ದೀರಿ, ನನ್ನ ಡಿಬೇಟ್ ಹಾಳು ಮಾಡ್ತಿದ್ದೀರಿ ನೀವು.
ಅರೆ, they are defaming my chief minister.
I am warning you. ನಿಮ್ಮ ಸಮಯ ಬಂದಾಗ ಕೊಡಿ, ನಿಮ್ಮ ಸಮಯ ಬಂದಾಗ ಕೊಡಿ, ನಿಮ್ಮ ಸಮಯ ಬಂದಾಗ ಕೊಡಿ. yes
Ask them to be
yes
Nagaraj Nayak,
as per law and speak.
yes, ಇನ್ನೊಮ್ಮೆ ರಾಜ್ಯದ ಜನತೆಗೆ ಹೇಳ್ತೀನಿ, ಕಾಂಗ್ರೆಸ್ಸಿನ ಸ್ವಭಾವ ನೋಡಿ ಅಂತ.
ನೋ ಪ್ಲೀಸ್, ನೀವು
ನೋಡ್ರಿ, ಈ
ಇನ್ನೊಮ್ಮೆ
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ,
ತರ ಕಾಂಗ್ರೆಸ್ ಬಿಜೆಪಿ ಅವರಿಗೆ ಅವ್ರು
ಅಜಿತ್ ಜಿ, ಅಜಿತ್ ಜಿ,
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ.
ನೇರವಾಗಿ ಜನಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗಲ್ಲ. ಎಲ್ಲರನ್ನ ಹಣಿಲಿಕ್ಕೆ ಕೆಲಸ ಮಾಡ್ತಕ್ಕಂಥದ್ದು, ಈಡಿನ ದುರುಪಯೋಗ ಪಡಿಸ್ಕೊಳ್ಳೋರು, ರಾಜಭವನ ದುರುಪಯೋಗ.
ಸುಮ್ನೆ ರೇ, ನೀವು ಸುಮ್ನೆ ರೇ, ಸುಮ್ನೆ ರೇ, ದಯವಿಟ್ಟು ಸುಮ್ನೆ ರೇ.
Why do people knowing you?
ಏನು
Nagaraj Nayak,
I will not get into
ಯಾಕೆ ಹೊಡಿತೀರಾ?
ನಾಗರಾಜ್
ಯಾರು ಹೆದರ್ಸಕ್ಕೆ ಸಾಧ್ಯ ಇಲ್ಲ.
ಸುಮ್ನೆ ನೀವು.
ನಾಯಕ್, ನೀವು ನನಗೆ ಮಾತಾಡಿ,
ಎಸ್ ಎಸ್
ಯಾರು ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ ಕೈಲಿ, ಬರೆದಿಟ್ಕೊಳ್ಳಿ.
ಪ್ಲೀಸ್ ನನ್ನ ಹತ್ರ ಮಾತಾಡಿ.
ಈಗ ಇಡಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತು ಅಂತ ಹೇಳಿದ್ರೆ ಒಂದು ವರದಿಯನ್ನ ಕೊಟ್ಟಿದೆ. ನೀವು ಇದರಲ್ಲಿ ತನಿಖೆಯನ್ನ ಮಾಡಿ ಇದನ್ನು ಗಮನಕ್ಕೆ ತೆಗೆದುಕೊಳ್ಳಿ. ಈ ಪತ್ರಗಳ ಆಧಾರದ ಮೇಲೆ ಸಿದ್ದರಾಮಯ್ಯನವರನ್ನ ಜೈಲಿಗೆ ಕಳಿಸಿ ಅಂತ ಇಡಿ ಹೇಳಿದೆಯಾ?
ಅಯ್ಯೋ,
ತನಗೆ ಗೊತ್ತಿರುವಂತ ವಿಷಯವನ್ನ ಇನ್ನೊಂದು ತನಿಖಾ ಸಂಸ್ಥೆಯೊಂದಿಗೆ ಹಂಚಿಕೊಳ್ಳುವುದು ಅಪರಾಧ ಆಗ್ತದೆಯಾ?
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಈಗ ತಮ್ಮ ಮುಂದೆ ಒಂದು ಪ್ರಶ್ನೆ ಇಡ್ತೀನಿ, ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. I will complete. ಒಂದು ಸಣ್ಣದಾಗಿ ಒಂದು ಜನಪದದ ಕತೆ ಹೇಳ್ತಾ ಇದ್ದೀನಿ ನಿಮಗೆ. ಒಂದು ಊರಿನಲ್ಲಿ ಒಬ್ಬ ಮಾವಿನಕಾಯಿ ಕಳಿತಾ ಇದ್ದನಂತೆ. ತುಂಬಾ ಮಾವಿನಕಾಯಿ ಕಳಿತಾ ಇದ್ದ. ಊರವರೆಲ್ಲ ಇವನನ್ನು ಹಿಡಿಬೇಕು ಹಿಡಿಬೇಕು ಅಂತ ಹೇಳಿ ಬಹಳ ಸಾಹಸ ಪಡ್ತಾ ಇದ್ರು. ಒಂದಿನ ರಾತ್ರಿ ಮಾವಿನಕಾಯಿ ಕಳಿತಾ ಇರುವಂತ ಸಂದರ್ಭದಲ್ಲಿ ಹೋಗಿ ಬ್ಯಾಟ್ರಿ ಹೊಡಿತಾರೆ, ಕಂಡು ಬಿಡ್ತಾನೆ. ಏ ಅಣ್ಣ, ನೀನು ಮಾವಿನಕಾಯಿ ಕಳಿತಾ ಇದೀಯಾ, ನಿನ್ನ ಬಿಡೋದಿಲ್ಲ, ನಿಮ್ಮ ಅಪ್ಪನಿಗೆ ವಿಷಯ ಹೇಳ್ತೀನಿ ಅಂತ ಹೇಳಿದಾಗ ಅವನು ಹೇಳ್ತಾನಂತೆ, ಇನ್ನು ಸ್ವಲ್ಪ ಮ್ಯಾಲ್ ಹೊಡೀರಿ, ನಮ್ಮ ಅಪ್ಪ ಮ್ಯಾಲಿದ್ದಾನೆ, ನನಗಿಂತ ಮುಂಚೆ ಕಳಿತಾ ಇದ್ದಾನೆ ಅಂತ. ಇಡಿ ಮಾಡಿರೋ ಕೆಲಸ ಏನು ಗೊತ್ತಾ? ಯಾರೋ ಅಧಿಕಾರಿಗಳ ಮೇಲೆ ಸಾರಿಸ್ಲಿಕ್ಕೆ ನೋಡಿದ್ರಲ್ಲ, ಇದು ಅಲ್ಲ ಸ್ವಾಮಿ, ದೊಡ್ಡ ಅಪ್ಪ ಮೇಲ್ಗಡೆ ಇದ್ದಾನೆ ಅಂತ ಇಡಿ ಬ್ಯಾಟ್ರಿ ಹೊಡೆದದೆ, ಬೆಳಕು ಬೀರದೆ, ಬೆಳಕಿನಲ್ಲಿ ತನಗೆ
ಕೇಂದ್ರ ಸರ್ಕಾರದಲ್ಲಿ ಕೂತ್ಕೊಂಡು ಬೆಳಕು ಹಾಕಿರೋದು
ನಾಗರಾಜ್ ಯಾದವ್
ಬೆಳಕಿನಲ್ಲಿ ಬೆಳಕಿನಲ್ಲಿ ಸ್ವಾಮಿ ಸ್ವಾಮಿ ಬೆಳಕಿನಲ್ಲಿ ಕಂಡ ವಿಷಯವನ್ನ ಲೋಕಾಯುಕ್ತಕ್ಕೆ ತಲುಪಿಸಿದೆ.
ಮೇಲೆ ಇದರ ಕೇಂದ್ರ ಸರ್ಕಾರ ಅವರು ಬೆಳಕು ಹಾಕಿ ಮಾಡಿಸ್ತಾರ ಕೆಲಸ ಇದು.
ಇದರಲ್ಲಿ ತಪ್ಪೇನಿದೆ? ಸನ್ಮಾನ್ಯ ನಾಗರಾಜ್ ಯಾದವ್ ಅವರು ಒಂದು ಮಾತು ಹೇಳಿದ್ರು, ನ್ಯಾಯಾಲಯದ ಮುಂದೆ ಪ್ರಕರಣ ಪೆಂಡಿಂಗ್ ಇರುವಂತಹ ಸಂದರ್ಭದಲ್ಲಿ ನ್ಯಾಯಾಲಯದ ಮುಂದಿರುವಂತಹ ಘನತೆವೆತ್ತ ನ್ಯಾಯಾಧೀಶರಲ್ಲ ನಿಮ್ಮ ಕಾಂಗ್ರೆಸ್ ಮನೋಭಾವದವರಂತ ತಿಳ್ಕೊಂಡ್ರೇನ್ರಿ?
ಏನ್ ಬಿಜೆಪಿ ಮನೋಬಲ
ಅವರು ಅವರು
ನ್ಯಾಯಾಧೀಶ
what is it talking? ಏನ್ ಬಿಜೆಪಿ
ಅವರಿಗೆ
ಮಾತಾಡೋದು ಬೇಡ, ಒಂದ್ ನಿಮಿಷ, ಒಂದ್ ನಿಮಿಷ,
ತಿಳ್ಕೊಂಡಿದ್ದೀರಾ? ಈ ದೇಶ ಸಂವಿಧಾನ ಎತ್ತಿಡ್ತಕ್ಕಂಥ ನ್ಯಾಯಾಧೀಶರು ಅವ್ರು ಗೌರವ
ಅವರಿಗೆ ಯಾವ ಪರಿಣಾಮವೂ ಬೀಳುವುದಿಲ್ಲ, ಯಾವ ಪರಿಣಾಮವೂ
ಅಲ್ಲ,
ಕೊಡ್ತಾನೆ,
ಬೀಳುವುದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರ ಮೇಲೆ ಒತ್ತಡ ತರದ ಕೆಲಸಗಳನ್ನ ಮಾಡಬೇಡಿ.
ನಿಮ್ಮ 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 ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಾನೂನು ಹೇಳ್ತಾ ಇದ್ದೀನಿ.
ನಾನು ಎರಡೂ ಪಕ್ಷದವ್ರಿಗೆ ಹೇಳ್ತೀನಿ, ನೀವು ರಾಜಕೀಯ ಸ್ಕೋರ್ಗಳನ್ನ ಮಾಡೋದಕ್ಕೆ ಮಧ್ಯದಲ್ಲಿ ಕೋರ್ಟನ್ನ ಎಳ್ಕೊಂಬರ್ಬೇಡಿ, ಕೋರ್ಟ್ ಎಳ್ಕೊಂಬರ್ಬೇಡಿ.
ಹಾ, ಅಲ್ಲಲ್ಲ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಲ್ಲ, ಅವರಾಗೆ ಎತ್ತಿರೋದು ಸ್ವಾಮಿ.
ನಾನು ಅವ್ರು ಮಾತಾಡಿದ್ದಕ್ಕೆ ಯಾಕೆ ಅಬ್ಜೆಕ್ಟ್ ಮಾಡಿದೆ ಅಂದ್ರೆ, ನ್ಯೂಸ್ ಪೇಪರ್ ಹೆಡ್ಲೈನ್ಗಳನ್ನ, ಟಿವಿ ಡಿಬೇಟ್ಗಳನ್ನ ನೋಡ್ಕೊಂಡು ನಮ್ಮ ನ್ಯಾಯಾಂಗ ಜಡ್ಜ್ಮೆಂಟ್ ಕೊಡೋದಿಲ್ಲ ಅಂತ.
ಎಸ್ ಎಸ್, ನಾ ಕೊಡೋದಿಲ್ಲ ಅಂತ ಇದ್ರ ಮೇಲೆ ಒಂದು ತೀರ್ಪು ಬಂದಿದೆ.
ತಮ್ಮ ಎದುರಿಗಿರುವಂತ ಡಾಕ್ಯುಮೆಂಟ್ಗಳನ್ನ ನೋಡ್ಕೊಂಡು ಜಡ್ಜ್ಮೆಂಟ್
And
ಸರ್, ಇದ್ರ ಮೇಲೆ ಒಂದು ತೀರ್ಪು ಬಂದಿದೆ.
ಕೊಡ್ತೀರಿ ನ್ಯಾಯಾಲಯ.
1995ದಲ್ಲಿ ಹಾನರೇಬಲ್ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಾಧ್ಯಮದ ವರದಿ, ಪತ್ರಿಕೆಯಲ್ಲಿ ಬಂದ ವರದಿಯನ್ನ ನೋಡಿ ನೀವು ಯಾವ ತೀರ್ಪುಗಳನ್ನ ಕೊಡಬಾರ್ದು, ಅದು ಪ್ರಿಜುಡೈಸ್ ಆಗಬಾರ್ದು
ಎಸ್, ಅಲ್ಲ, ತೀರ್ಪೇನದು ಯಾವತ್ತೂ ಕೊಡಲ್ಲ.
ಮಾಡಲ್ಲ.
ಅನ್ನುವಂತ ತೀರ್ಪು ಆಲ್ರೆಡಿ ಬಂದಿದೆ. So once
ಅಲ್ಲ, ನೀವು ಜಡ್ಜಸ್ಗಳ ಬಗ್ಗೆ ಮಾತಾಡಬೇಡಿ. ಇವ್ರು.
Supreme Court has delivered the judgment, it is the law of the land. Supreme Court ಅಥವಾ ನ್ಯಾಯಾಲಯದ ಮುಂದೆ ಆದೇಶ ಆಗಿರೋಕ್ಕಿಂತ ಒಂದಿನ ಮುಂಚೆ ಬರಲಿ, no 10 ದಿನ ಮುಂಚೆ ಬರಲಿ,
we have respect for the Supreme Court. We have respect the law of this land. We, as you say, we respect the
ರಾಜುಗೌಡ್ರೆ,
it makes no difference, it makes no difference.
judges. ಇವರು ಪ್ರಯತ್ನವನ್ನ ಮಾಡ್ತಾರೆ.
ಎಸ್, ಬಂದೆ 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 ಬಂದೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಖೇಲ್ ಖತಮ್, ನಾಟಕ್ ಬಂದ್.